Hi friends, welcome to my YouTube channel. ಇವತ್ತು ನಾನು ಕೊಬ್ಬರಿ ಸಿಹಿ ಕಡುಬು ಮಾಡೋದನ್ನು ತೋರಿಸ್ತೀನಿ. ಅದಕ್ಕೆ ಒಂದು ಬೌಲ್ ಒಂದು ತೆಂಗಿನಕಾಯಿ ಒಡ್ಕೊಂಡು ಅದನ್ನು ತುರಿದಿಟ್ಟಿದ್ದೀನಿ. ಅದನ್ನು ಮಿಕ್ಸಿ ಮಾಡಬೇಕು. ತೆಂಗಿನಕಾಯಿ ಒಂದು ಬೌಲ್ ತೊಗೋಬೇಕು, ಕಾಯಿ ತುರಿನ ಒಂದು ಬೌಲ್, ಅದೇ ಬೌಲಿಂದ ಒಂದು ಬೌಲ್ ಬೆಲ್ಲ ಹಾಕಿ ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡಿ ನಂತರ ಚಿರೋಟಿ ರವೆನ ಅರ್ಧ ಗಂಟೆ ನೆನೆ ಇಟ್ಟಿರಬೇಕು. ನಾನು ಪೂರಿ ಹಿಟ್ಟಿನ ಅದಕ್ಕೆ ಅದಕ್ಕಿಂತ ಸ್ವಲ್ಪ ಗಟ್ಟಿ ಆದರೂ ಚಿಂತೆ ಇಲ್ಲ. ಹಾಗೆ ಚಪಾತಿ ಥರ ಲಟ್ಟಿಸಿ ಅದನ್ನು ಒಂದು ಬಾಕ್ಸ್ ಮುಖ ತಗೊಂಡು ಅದನ್ನು ರೌಂಡಾಗಿ ಕಟ್ ಮಾಡಬೇಕು. ಕಟ್ ಮಾಡಿ ನಾವು ಈಗ ಮಿಕ್ಸಿ ಮಾಡಿಟ್ಟಿರ್ತೀವಲ್ಲ ಕೊಬ್ಬರಿ ಸ್ಟಫಿಂಗನ್ನು ಅದರಲ್ಲಿ ತುಂಬಿ ಸುತ್ತಲೂ ನೀರು ಹಚ್ಚಿ ಪ್ರೆಸ್ ಮಾಡಿ ಆಮೇಲೆ ಕಡುಬು ಥರ ಮಾಡಿ ಕರಿಗಡುಬು ಅಂತೀವಿ ಅದನ್ನು. ಆಮೇಲೆ ಕರಿಬೇಕು. ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಅಲ್ಲಿ ಮಾಡಿಟ್ಕೊಂಡಿದ್ದೀನಿ ಒಂದು ಮೂರು ನಾಲ್ಕು. ಈಗ ಹೇಗೆ ತುಂಬೋದಂತ ತೋರಿಸ್ತೀನಿ. ನೋಡಿ, ಇದು ಹೂರಣ ಮಾಡಿಟ್ಕೊಂಡಿದ್ದೀವಿ. ಕೊಬ್ಬರಿ ಮತ್ತು ಬೆಲ್ಲ ಮಿಕ್ಸಿ ಮಾಡಿದ್ದು ಎರಡು ಸಮ ಪ್ರಮಾಣದಲ್ಲಿ ತಗೋಬೇಕು. ನಾನು ಒಂದು ತೆಂಗಿನಕಾಯಿಗೆ ಒಂದು ಬೌಲ್ ಕೊಬ್ಬರಿ ತುರಿ ಹಾಕಿ ಒಂದು ಬೌಲ್ ಕಟ್ ಮಾಡಿಟ್ಟಿದ್ದೆ ಕೊಬ್ಬರಿ. ಆ ಬೌಲಿಂದಾನೇ ಬೆಲ್ಲ ತಗೊಂಡು ಎರಡು ಮಿಕ್ಸ್ ಮಾಡಿ ಹೂರಣ ತಯಾರಿಸಿ ಮಿಕ್ಸಿ ಮಾಡಿ ನೋಡಿ, ಈಗ ಹೇಗೆ ತುಂಬೋದು, ಕರಿಗಡುಬು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಪೂರಿ ಥರ ಮಾಡ್ಕೊಂಡಿದ್ವಲ್ಲ ಲಟ್ಸಿ, ಅದ್ರ ಮಧ್ಯೆ ಈ ಹೂರಣ ಇಟ್ಟು ಕೊಬ್ಬರಿ ಬೆಲ್ಲ ಹೂರಣ ಅದರಲ್ಲಿಟ್ಟು ಸುತ್ತಲೂ ಸ್ವಲ್ಪ ನೀರು ಹಚ್ಕೋಬೇಕು.
थोड़ा ಎಣ್ಣೆ ಅದ್ರಾಗ ತಿನ್ಬಿಟ್ಟು ಮಾಡ್ತೀನಿ.
ಒಂದು ಗ್ಲಾಸಲ್ಲಿ, ಚಿಕ್ಕ ಗ್ಲಾಸಲ್ಲಿ ನೀರು ತೊಗೊಂಡು ಅದಕ್ಕೆ ಒಂದು ಚಿಟಿಕೆ ಗೋಧಿ ಹಿಟ್ಟು ಹಾಕ್ಕೊಂಡಿರಬೇಕು. ಅದನ್ನೇ ಈ ಕಡುಬಿಗೆ ಈಗ ಎಲ್ಲ ಸ್ಟಫಿಂಗ್ ಮಾಡಿ ಕೊಬ್ಬರಿ ಬೆಲ್ಲದ್ದು ಸುತ್ತಲೂ ಆ ನೀರನ್ನು ಹಚ್ಚಬೇಕು. ಹಚ್ಚಿ ಪ್ರೆಸ್ ಮಾಡಬೇಕು ಚೆನ್ನಾಗಿ. ಅಂದರೆ ಕಡುಬು ಒಡೆಯೋದಿಲ್ಲ, ತುಂಬ ಚೆನ್ನಾಗಿ. ಕರಿಗಡುಬು ಎಣ್ಣೆಲಿ ಹಾಕಿದ ಮೇಲೆ ಒಡೆದ್ರೆ ಎಲ್ಲ ಎಣ್ಣೆ ಎಲ್ಲ ಸ್ಪ್ರೆಡ್ ಆಗಿ ಅದು ಮತ್ತೆ ಕರಿಯೋಕ್ಕೆ ಆಗಲ್ಲ. ಅದರಿಂದ ಈ ಥರ ಪ್ರೆಸ್ ಮಾಡಿಬಿಟ್ರೆ ಚೆನ್ನಾಗಿ ಆರಾಮಾಗಿ ಕರಿಬೋದು. ಕರಿಗಡುಬು ಕೂಡ ಒಡೆಯೋದಿಲ್ಲ. ನೋಡಿ, ಈಗ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಪೂರಿ ಹಿಟ್ಟಿನ ಥರ ಲಟ್ಕೊಂಡಿತ್ತಲ್ಲ, ಅದ್ರಾಗ ಸ್ಟಫಿಂಗ್ ತುಂಬಿ ಮೇಲೆ ನೀರು ಹಚ್ಚಿ ಪ್ರೆಸ್ ಮಾಡಬೇಕು.
ನೋಡಿ, ಚೆನ್ನಾಗಿ ಪ್ರೆಸ್ ಮಾಡಿದರೆ ಅದು ಒಡೆಯದೇ ಇರೋ ಹಾಗೆ ಚೆನ್ನಾಗಿ ಕುತ್ಕೊಂಡಿರುತ್ತೆ ಅಂಟು. ಹೀಗೆ ಕರಿಬೇಕು. ನೋಡಿ, ಕರಿತಾ ಇದ್ದೀನಿ. ಮೊದಲಿಗೆ ಒಂದು ಎರಡು ಮೂರು ಹಾಕಿದ್ದೆ, ಅದನ್ನು ತೆಗಿತಾ ಇದ್ದೀನಿ ನೋಡಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಆಗಲೇ ಲಟ್ಟಿಸಿ ಇಟ್ಕೊಂಡಿರೋ ಪೂರಿ ಥರ ಲಟ್ಟಿಸಿಟ್ಕೊಂಡಿದ್ದೀನಿ ಆಗಲೇ. ಚೆನ್ನಾಗಿ ನೋಡಿ ಕರಿತಾ ಇದ್ದೀನಿ ನೋಡಿ. ನೋಡಿ, ನಾಲ್ಕು ನಾಲ್ಕು ಹಾಕಿ ಕರೆದ್ರೆ ಬೇಗ ಬೇಗ ಆಗುತ್ತೆ. ನೋಡಿ, ವಿಡಿಯೋ ಭಾಳ ಲೆಂತಿ ಆಗುತ್ತಂತ ತುಂಬ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಉಳಿದಿತ್ತು, ಅದನ್ನು ಕರೆದೆ.